ಎಲ್ಲಾರು ಡಬ್ ಹಾಕೊಂಡ್ ಹಿಂಗ್ ಮಕ್ಕಂಡ್ರ.
ಹ್ಮ್
ಅವ್ರೆಲ್ಲ ಚಾ ಅಂಗಡಿ ಬಿಸ್ನೆಸ್ ಮಾಡಕತ್ತಾರ.
ಹ್ಮ್
चुप, बिल्कुल चुप। हिम्मत कैसे हुई तेरी मुंह खोलने की?
ನಮ್ಮ ಮರ್ಯಾದೆ ತೇಕ ಬಿಟ್ಬಿಟ್ಟಿ ಮೊನ್ನೆ ಹಂಗ ಮಾಡಿದಿ.
अच्छा बात नहीं है।
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಡೇ ಏಟ್ ವರ್ಕೌಟ್ ಬಂದಿದ್ದೀವಿ, ಮಾಡ್ತಾ ಇದೀವಿ ಇವತ್ತು. ಬಂದರೆ ಇವಾಗ ಒಬ್ಬರು ಉದಯನವರು ಬಂದರು ಇವಾಗ. Yes. ನಾವು ಹಾಗೆ ಜಾಗ್ ಜಾಗ್ ಫಸ್ಟ್ ಜಾಗು, ಆಮೇಲೆ ಯೋಗ ಎಲ್ಲ ಮಾಡಿಕೊಂಡು ಯೋಗಾಸನ ಮುಗಿಸಿ ಮನೆಗೆ ಹೋಗೋದು. ಅಲ್ಲಿವರೆಗೂ ನಿಮಗೆ ಬಾಯ್.
ನೋಡಿ ಫ್ರೆಂಡ್ಸ್, ಗೋಡೆ ಸಪೋರ್ಟ್ ಇಲ್ದೇನೆ ಶಿಷ್ಯಾಸನ ಮಾಡುತ್ತಿರುವ ನಮ್ಮ ಗುರುಗಳು, ಯೋಗ ಗುರುಗಳು ನೋಡ್ರಿ, ನಮ್ಮ ಯೋಗ ಗುರುಗಳು.
ಸುಮ್ಮನೆ ಅಪ್ಪ, ನೀ ಏನ್ ಮನುಷ್ಯ? ನಮ್ಮ ಮರ್ಯಾದೆ ತೇಕ ಬಿಟ್ಬಿಟ್ಟಿ ಮೊನ್ನೆ ಹಂಗ ಮಾಡಿದಿ.
अच्छा बात नहीं है।
ಶಿಷ್ಯ ಶಿಷ್ಯಾಸನ ಯೋಗಾಸನ ನೋಡ್ರಿ ಇದು. ಯಾ ನಮಗೂ ಗೊತ್ತಿಲ್ರಿ ಹೆಸರಲ್ಲ, ನಮ್ ಗುರುಗಳ ಪರಿಚಯ ಮಾಡ್ಕೊಡ್ತಾರ ನೋಡ್ರಿ. ಯಾ ಯಾವ್ದ್ರ ಇದು ಯೋಗಾಸನ ಗುರುಗಳ?
ಒಳ್ಳೆ ಸುಮ್ಮ ಹೋಲೆ.
ಹಾ, ಸುಮ್ಮ ಹೋಲೆ ಅಂತ ನೋಡ್ರಿ. ಇವರು ನಮ್ಮ ಆ, ಇವತ್ತು ಫಿಟ್ನೆಸ್ ಫಿಟ್ನೆ ಫಿಟ್ನೆಸ್ಗೆ ಫಸ್ಟ್ ಡೇ ಬಂದಿರುವಂತವ್ರು ಅವ್ರು, ಸ್ಟೂಡೆಂಟ್ ಇವ್ರು. ಈಗ ಗುರುಗಳಿಗೆ ಶಿಷ್ಯಂದ್ರ ಅಲ್ಲ, ಗುರುಗಳಿಗೆ ಶಿಷ್ಯಂದ್ರ ಜಾಸ್ತಿ ಆಗ್ತಾ ಇದಾರೆ ಈಗ. ನೋಡ್ರಿ ಇವ್ರು ನೋಡ್ರಿ ನಮ್ಮ ಬ್ಲಾಗರ್ ಬಾಸ್ಕಿ.
ಒಬ್ಬೊಬ್ರೆ ಒಬ್ಬೊಬ್ರೆ.
ಹಾಯ್ ಮಾಡ್ರಿ ಬಾಸ್ಕಿ.
Hi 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 hi.
ಆ, ಏನಾರು ಹೇಳಕ್ ಇಷ್ಟಪಡ್ತಾರ?
ಏನಿಲ್ಲ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀರೆಲ್ಲ ಇಳಿದ್ಬಿಡು ನೋಡ್ರಿ ಇಲ್ಲಿ. ನೋಡ್ರಿ ನಮ್ ಗುರುಗಳು ಮೈಯಾಗೆಲ್ಲ ನೀರ್ ಇಳದು ಯೋಗಾಸನ ಮಾಡಿ ರನ್ನಿಂಗ್ ಮಾಡಿ. ಇಲ್ಲಿ ಐತಲ್ರಿ ಈ ಗ್ರೌಂಡ್, ಆ ಒಂದು ಇಪ್ಪತ್ತೈದು ರೌಂಡ್ ಹೊಡಿತಾರ್ರಿ ಇವ್ರು. ಸುಮಾರು ಎಂಟ್ನೂರು ಮೀಟರ್ ಆಗ್ಬೋದ್ರಿ ಇದು. ನಮ್ ಗುರುಗಳು ಫೇಸ್ ನೋಡ್ರಿ ಒಮ್ಮೆಟ ನೋಡ್ರಿ, ಹೆಂಗ್ ಹೀರೋ ಹೀರೋ ಇದ್ದಂಗ ಅದಾರ ನೋಡ್ರಿ ನಮ್ ಗುರುಗಳು. ಸಿದ್ದಪ್ಪ ಹಾಯ್ ಹೇಳ.
ಹಾಯ್.
ಏನಾರು ಹೇಳಕ್ ಇಷ್ಟಪಡ್ತೀನಿ ಸಿದ್ದಪ್ಪ?
ಏನಿಲ್ಲಪ್ಪ,
ಏನಿಲ್ಲ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೇಳ ನಮ್ ಭಾಸ್ಕರ್ ಸ್ವಲ್ಪ ಸಪೋರ್ಟ್ ಮಾಡಕ್ಕೆ ಹೇಳ್ರಿ.
ಬರೀ ಇದ್ದೇ ಅಡ್ಕೆ ಅಂತ ಬಿಟ್ರು ಎಲ್ಲ ಚಲ.
वाह क्या सीन है।
ಹಂಗಾಗಿ ಭಾಳ ಮರ್ಯಾದೆ ಹೋಗ್ಬಿಟ್ಟೈತೆ ಅವ್ರ ಸಿದ್ದಪ್ಪರ್ದು ರೇಷ್ಮೆ ಸಿದ್ದ.
ಅನ್ನ ಕುದಿದ್ದೆ, ಒಬ್ರ ಕುತ್ಕೊಂಡು ಓದೋಲ್ರಲ್ಲಿ ಇವ್ರು ಅಂತ ನಾನು ಅಂದೆ. ಎಂತೆಂತರ ಓದಕ್ ಕುಂತ್ರು ನಮ್ಮ ಪೂಜೆ ಸುಮ್ಮನೆ ಅಂತ ಓದಕ್ ಕುಂತನ್ಲೆ ಅಂತ ಅಂದ್ಯಪ್ಪ, ಆತಲ್ಲೇ ಓದ್ಬಿಟ್ರು ನೋಡಿ ಅಲ್ಲ.
ಕೋರ್ ಇದ್ದಾರ ಎಲ್ಲಾರು ಡಬ್ ಹಾಕೊಂಡ್ ಮಕ್ಕಂಡ್ರ.
ಹ್ಮ್
ಅವ್ರೆಲ್ಲಾ ಚಾ ಅಂಗಡಿ ಬಿಸ್ನೆಸ್ ಮಾಡಕಂದ್ರ.
ಹ್ಮ್
चुप, बिल्कुल चुप। हिम्मत कैसे हुई तेरी मुंह खोलने की?
ನಮ್ ಕಾಕಾಗ ಇನ್ನೊಂದ ಇದ್ರ ಹೊರಕ್ ಬಾಳ ಆಸೆ ಐತಿ ಅಜ್ಜ ನಮ್ ಕಾಕ.
Hi friends, hi, good morning.
ಇನ್ನೊಂದೇನಂದ್ರೆ ಕಬ್ಬು ಅಂದ್ರೆ ಭಾಳ ಇಷ್ಟ ನನಗೆ. ಅದಕ್ಕೆ ಅಕ್ಕಪಕ್ಕದವ್ರ ಮನೆಯವರು ಕೊಟ್ಟಿರ್ತಾರೆ ತಿನ್ನಕಂತಂದು, ಯಾರೋ ಕೊಟ್ಟಿದ್ರನ ತಂದಿಟ್ಟಿದ್ರು. ಮಸ್ತ್ ಬೆಳಗ್ಗೆ ಬೆಳಗ್ಗೆ ಒಂದು ಕಬ್ಬು ತಿಂದೆ. ಮತ್ತು ನಮ್ಮ ಮನೆ ನೋಡ್ತಾ ಇರ್ಬೋದು ನೀವು. ನಮ್ಮ ಮನೆ ತೋರಿಸಿಲ್ಲ ಇನ್ನವರೆಗೂ ಬ್ಲಾಗ್ ಒಳಗೆ, ಹಾಗಾಗಿ ತೋರಿಸ್ಬೇಕು ಅಂದ್ಕೊಂಡು. ಇದು ನಮ್ಮದು ಅಂಗಡಿ ಕಪಾಟ್ ತೊಗೊಂಬಂದಿತ್ತು. ನೆಕ್ಸ್ಟ್ ನಿಮಗೆ ಎಲ್ಲ ನೋಡಿದ್ರೆ ಇದು ಟಾಯ್ಲೆಟ್, ಬಾತ್ರೂಮ್, ಟಾಯ್ಲೆಟ್ ಬಾತ್ರೂಮ್ ಎರಡು ಅದ್ರಾಗ ಐತಿ. ಇದು ನಮ್ದು ಕಿರಾಣಿ ಅಂಗಡಿ ನೋಡ್ತಾ ಇದ್ರಲ್ಲ, ಲೆಕ್ಕಕ್ಕೆ ಸಣ್ಣದು ಫೋಟೋದು ಮಾಡ್ಕೊಂಡಿದೀವಿ.
अच्छा।
ಅವಳೇ ನಮ್ಮ ತಂಗಿ. ಎಲ್ಲ ಐಟಮ್ ಆಲ್ಮೋಸ್ಟ್ ಎಲ್ಲ ಇಟ್ಟಿದೀವಿ ಮನೆಯಲ್ಲಿ, ಮನೆಯಲ್ಲೇ ಇಟ್ಕೊಂಡ್ಬಿಟ್ಟಿದೀವಿ ಅಂಗಡಿ. ಅದು ಕಪಾಟ್ನ ತೊಗೊಂಬಂದ್ವಿ ಆ್ಯಕ್ಚುಲಿ, ಅದರಲ್ಲೇ ಇಡ್ಬೇಕಂತ, ಅದರಲ್ಲಿ ಇಡೋಕೆ ಆಗಿರ್ಲಿಲ್ಲ. ಹಾಗಾಗಿ ಎಲ್ಲ ಒಳಗಡೆ
ಅದು ಎಣ್ಣೆ ಅದ್ರಾಗ ಮಕ್ಳು ಐತಲ್ಲ, ಅದ್ರಾಗ ಮಾಡಕ್ ಬರ್ತಂತಾನ.
ಎಲ್ಲ ಐಟಮ್ ಇದೆ ಆಲ್ಮೋಸ್ಟ್ ಆಲ್.
ಅಂದ್ರೆ ಚಂದ ಬರ್ತಾವ.
ಇದು ನಮ್ಮದು ಡೋರು, ಇದಿರಲಿಲ್ಲ ಮುಂಚೆ, ಇದು ಹುಟ್ಸಿದ್ ನಾವೇ. ಮುಂಚೆ ಇಲ್ಲಿಂದ ಹೋಗೋದಿತ್ತು, ಅಂಗಡಿ ಬಾಗಿಲಿಂದ ಎಂಟರ್ ಆಗೋದು.
ಯಾರು ಬರಾಕತ್ತಾರ.
ಇವರೇ ನಮ್ಮ ಅಪ್ಪಾಜಿ. ಇದು ನಮ್ಮದು ಮೇನ್ ಬಾಗಿಲ, ಫ್ರಂಟ್ ಡೋರ್ ಅಂತಾರಲ್ಲ, ಈ ಬಾಗಿಲ ಇಲ್ಲಿರ್ಲಿಲ್ಲ ಮುಂಚೆ, ಇದು ಇವಾಗ ಹೊಸದಾಗಿ ಮಾಡಿರೋದು. ಮುಂಚೆ ಅಂದ್ರೆ ಇಲ್ಲಿತ್ತು, ಇಲ್ಲಿಂದ ಹಿಂಗ್ ಬರೋದು ಸೀದಾ ಒಳಗಡೆ ಅಡುಗೆ ಮನೆಗೆ ಹೋಗಿ ಮತ್ತೆ ಹೋಗೋದು ಬರೋದು ಮಾಡ್ತಿದ್ವಿ. ಇದೇ ನಮ್ದು ಸ್ಟುಡಿಯೋ.
ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದ್ವಿ. ಹಾಗಾಗಿ ಇವಾಗ ಇಲ್ಲಿಂದ ಹೋಗೋದು ಬರೋದು ಬೇಡ, ಇದು ಅಂಗಡಿ ಮನೆ ಸಪ್ರೇಟ್ ಹಾಕ್ಬಿಡ್ಲಿ ಅಂತ ಇದು ಮುಂಚೆ ಇದನ್ನು ಮಾಡಿಸಿದ್ವಿ. ಅಂಗಡಿ ಸ್ಟಾರ್ಟ್ ಮಾಡಿದಾಗ ಇದನ್ನ ಮಾಡಿಸಿದ್ದು. ಬನ್ನಿ ನಮ್ಮ ಸ್ಟುಡಿಯೋ ನೋಡೋಣ. ಸ್ಟುಡಿಯೋ ಅಂದರೆ ಏನಿಲ್ಲ, ಒಂದು ಸಿಸ್ಟಮ್ಮು ಮತ್ತು ಕಡೆ ಎಲ್ಲ ಸ್ವಲ್ಪ ಕ್ಯಾಮ್ರಾ, ಮೈಕ್ದು ಸ್ವಲ್ಪ ಸಿಸ್ಟಮ್ ಇದೆ. ಅದು ಬಿಟ್ಟರೆ ಏನಿಲ್ಲ. ಅದು ಒಂದು ಡೋರ್ನ ಕ್ರಿಯೇಟ್ ಮಾಡಿ ಅದಕ್ಕೊಂದು ಇದನ್ನ ಹಚ್ಕೊಟ್ವಿ. ಗ್ರೀನ್ ಸ್ಕ್ರೀನ್ ಹಾಕಿದ್ದೀನಿ ಒಂದು ಸೈಡು, ಒಂದು ಸೈಡು ಯಾವುದು ಬ್ಲ್ಯಾಕ್ ಸ್ಕ್ರೀನ್ ಹಾಕಿದ್ದೀನಿ. ಅದು ಅಜ್ಜ, ಇದು ಅಜ್ಜಿ, ಅವ್ರದ್ದೊಂದು ನೆನಪು. ಅಷ್ಟನ್ನದ್ರಾಗ ನಾಷ್ಟ ರೆಡಿ ಮಾಡಿಕೊಟ್ರು, ಹಂಗಾಗಿ ನಾಷ್ಟ ಮಾಡಕ್ಕಂತ ಬಂದ್ವಿ. ಉಪ್ಪಿಟ್ಟು ಮಾಡಿದ್ರು ಕಾಂಕ್ರೀಟ್. ಇದು ಸ್ವಲ್ಪ ಇದರಲ್ಲಿ ಸ್ಟುಡಿಯೋದಿನ್ನ ಕಂಪ್ಲೀಟ್ ಟೂರ್ ಮಾಡ್ಬೇಕಂದ್ರೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟೇ ತೋರಿಸ್ತೀನಿ, ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ವರ್ಕ್ ಮಾಡ್ತೀನಿ ಅನ್ನೋದು ಒಂದು ತೋರಿಸ್ತಾ ಇದ್ದೀನಿ ನಿಮಗೆ, ಇರಲಿ ಅಂತ. ಅಲ್ಲಲ್ಲೇ ಅಲ್ಲಲ್ಲೇ ಹಾಗೆ ಬಿಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಇವಾಗ ಯಾವ್ಯಾವ್ದು ಬೇಕು ಐಟಮ್ ಅಷ್ಟು ಇಟ್ಕೊಂಡು ಬೇರೆ ಬೇರೆದೆಲ್ಲ ಬಾಕ್ಸ್ ಒಳಗಡೆ ಹಾಕ್ಬೇಕು. ಸದ್ಯಕ್ಕೆ ಇಷ್ಟಿದೆ, ಇನ್ನು ಬೇಜಾನಿದೆ ಐಟಮ್ ಎಲ್ಲ ಕೆಳಗಡೆ ಅಲ್ಲಿ ಇಲ್ಲಿ ಬಾಕ್ಸಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ತೋರಿಸ್ತೀನಿ ಒಂದ್ಸರಿ ಟೂರ್ ಮಾಡಿದ್ರೆ ತೋರಿಸ್ತೀನಿ. ಇದು ಕನಕದಾಸರು, ಇದು ನಮ್ಮ ಮಮ್ಮಿ ಅಪ್ಪ ಅಮ್ಮ. ಫಸ್ಟ್ ಇದ್ದಿದ್ದು ನಮ್ಮ ಡೋರ್, ಮೇನ್ ಡೋರು. ಇವಾಗ ಇದು ಬೇಡ ಅಂತ ಇಲ್ಲಿ ಮಾಡ್ಕೊಂಡಿದ್ವಿ ಮೇನ್ ಡೋರ್ನ. ಇದು ನಮ್ದು ಹಾಲು, ಮಿಡಲ್ ರೂಮ್ ಇದು. ಹಾಲ್ ಅಂತಾನೆ ಇವಾಗೆಲ್ಲ ಫುಲ್ ಸ್ಪೇಸ್ ಎಲ್ಲ ಖಾಲಿ ಮಾಡ್ಕೊಂಡಿದೀವಿ. ಇಲ್ಲಿಂದ ಅರ್ಧ ಐಟಮ್ ಎಲ್ಲ ಈ ಕಡೆ ಅಂಗಡಿ ಮನೇಲಿ ಇಟ್ಟಿದೀವಿ, ನೋಡ್ತಾ ಇರ್ಬೋದು. ಬನ್ನಿ ನಮ್ಮ ಕಿಚನ್ ನೋಡೋಣ. ಮನೇಲಿ ರಾಟಿಗಳು ಎರಡು ಮೂರು ರಾಟಿಗಳಿದೆ. ಅಂದ್ರೆ ಮಮ್ಮಿ ಟೈಲರಿಂಗ್ ಮಾಡ್ತಾ ಇತ್ತು, ಹಾಗಾಗಿ.
ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಮಷಿನ್ಗಳು. ಇದು ನಮ್ಮ ಅಪ್ಪಾಜಿಯವರ ತಾಯಿ, ನೋಡ್ತಾ ಇದ್ರಲ್ಲ, ಲಕ್ಷ್ಮಮ್ಮ ಅಂತ. ಇವರೇ ಮೊನ್ನೆ ತೀರ್ಕೊಂಡಿದ್ದು, ಆದ್ರಿಂದಾನೇ ಮನೆ ಬಿಡೋ ಇದು. ಚೇರ್ ತೋರಿಸಿಲ್ಲಲ್ಲ ನಿಮ್ಗೆ ಯಾವಾಗಲೇ, ಚೇರ್ ಇದೆ ನಂದು, ಬೆಂಗಳೂರಲ್ಲಿ ತಗೊಂಡಿದ್ದು. ಅಲ್ಲಿಂದ ನಮ್ಮ ಮಾಮ ಗಾಡೀಲಿ ಹಾಕೊಂಡು ಬಂದ್ವಿ. ಏನಿಲ್ಲ, ಆಲ್ಮೋಸ್ಟ್ ಆಲ್ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ವಾಯ್ಸ್ ಕ್ಲಿಯರ್ ಆಗಿ ಬರ್ತಾ ಇಲ್ಲ. ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ರಿ, ಆಲ್ಮೋಸ್ಟ್ ಆಲ್ ಲೈಕ್ ಮಾಡ್ರಿ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.